ಸೊ ಇದು ಸಾವಯವ ಗೊಬ್ಬರಗಳದ ವಿಷಯ ತಿಳಿಸಿದೆ. ಇವಾಗ ಕೀಟ ನಿರ್ವಹಣೆ, ಕೀಟ ನಿರ್ವಹಣೆಯಲ್ಲಿ ನಮ್ದು ಯಾವುದೇ ಥರ ಕೆಮಿಕಲ್ಸ್ ಅಲ್ಲ, ಇದು ಬಯಲಾಜಿಕಲ್ ಲೇಯ. ಮುಖ್ಯವಾಗಿ ನಿಂಬಿಸಿಡಿನ್. ನಿಂಬಿಸಿಡಿನ್ ಅನ್ನೋದು ಒಂದು ಬೇವಿನ ಎಣ್ಣೆ ಆಧಾರಿತ ಉತ್ಪನ್ನ. ಇದನ್ನು ಒಂದು ಈಸಿ ಫಾರ್ಮುಲೇಷನ್ ಇರೋದ್ರಿಂದ ನೀರಿನಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ತೇಲೋದಿಲ್ಲ, ನೀರಿನ ಮೇಲೆ ತೇಲೋದಿಲ್ಲ. ಇದು ನೀರಿನಲ್ಲಿ ಮಿಕ್ಸ್ ಆಗಿ ನಿಮಗೆ ಹಾಲಿನ ರೂಪದಲ್ಲಿ ನಿಮಗೆ ಸಿಗತ್ತೆ. ಇದ್ರ ಹಾಕೋದ್ರಿಂದ ಬೇವಿನ ಇದು ಸಸ್ಯಜನ್ಯ, ಅಂದರೆ ಬೇವಿನ ಏನು ಸೀಡ್ಸ್ ಇರುತ್ತೆ, ಆ ಸೀಡ್ಸನ್ನು ಕೋಲ್ಡ್ ಪ್ರೆಸ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿರೋಂಥ ಆಯಿಲ್ ಇದು. ಸೊ ಇದರಲ್ಲಿ ಸುಮಾರು 138 ಟರ್ಪನಾಯ್ಡ್ಸ್ ಅಂತೀವಿ. ಆ ಅಂಶಗಳು ಈ ಕೀಟಗಳ ನಿಯಂತ್ರಣಕ್ಕೆ ಬೇಕಾಗಿರುವಂಥ 138 ಟರ್ಪನಾಯ್ಡ್ಸ್ಗಳು ಇದು ಒಂದೇ ಬೇವಿನ ಎಣ್ಣೆನಲ್ಲಿರುತ್ತೆ. ಇದರಲ್ಲಿ ಬಳಸೋದ್ರಿಂದ ಹೇಗಾಗತ್ತೆ, ಒಂದು ಸಪೋಸ್ ಇವಾಗ ಹೆಣ್ಣು ಚಿಟ್ಟೆ ಹೋಗಿ ಮೊಟ್ಟೆ ಇಡಬೇಕಾದ್ರೆ ಮೊಟ್ಟೆ ಇಡೋಕ್ಕಿಂತ ಮುಂಚೆ ಅದು ಅಲ್ಲಿ ಎಲೆನ ತಿನ್ನತ್ತೆ. ಎಲೆ ತಿಂದಾಗ ಅದಕ್ಕೆ ಕಹಿ ಅಂಶ ಕಂಡಾಗ ಅಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಹೋಗಲ್ಲ, ಯಾಕೆಂದರೆ ಮೊಟ್ಟೆ ಇಟ್ಟ ಮೇಲೆ ಮರಿ ಹೊರಗಡೆ ಬಂದಾಗ ಅದಕ್ಕೆ ಆಹಾರ ಬೇಕು. ಸೊ ಅದನ್ನು ಅಲ್ಲಿ ನಾವು ಮೊಟ್ಟೆ ಇಡುವುದನ್ನೇ ಅವಾಯ್ಡ್ ಮಾಡ್ಬೋದು ಇದನ್ನು ಸ್ಪ್ರೇ ಮಾಡಿ. ಸಪೋಸ್ ಇದು ಮೊಟ್ಟೆ ಇಟ್ಟು ಆದಮೇಲೆ ನಾವು ಸ್ಪ್ರೇ ಮಾಡಿದಾಗ ಮೊಟ್ಟೆಯಿಂದ ಹೊರಬರುವಂಥ ಏನು ಕೀಟಗಳಿರ್ತವೆ ಅವು ಎಲೆನ ತಿನ್ನಕ್ಕೆ ಹೋದಾಗ ಅದಕ್ಕೆ ಕಹಿ ಅಂಶ ತಲುಪಿ ಅದು ತಿನ್ನೋದನ್ನೇ ಬಿಡತ್ತೆ, ಅಲ್ಲಿಗೆ ಅದು ಸತ್ತು ಹೋದಾಗತ್ತೆ. ಅದು ನೆಕ್ಸ್ಟ್ ಇನ್ನೊಂದು ಹಂತದಲ್ಲಿ ಅದಾದಮೇಲೆ ದೊಡ್ಡದಾದ್ಮೇಲೆ ನಾವು ಸ್ಪ್ರೇ ಮಾಡಿದ್ವಿ ಅಂತಂದಾಗ ಅದು ಎಲೆನ ತಿಂದಾಗ, ಕೀಟಗಳು ಎಲೆ ತಿಂದಾಗ ಅದರ ಹೊಟ್ಟೆ ಒಳಗೆ ಅಜೀರ್ಣ ಥರ ಆಗಿ ಅದು ಹೆಚ್ಚು ಓಡಾಡಲಿಕ್ಕೆ ಸಾಧ್ಯ ಆಗಲ್ಲ, ಅದರ ಮುಂದಿನ ಹಂತಕ್ಕೆ ಹೋಗಕ್ಕೆ ಸಾಧ್ಯ ಆಗಲ್ಲ. ಸಪೋಸ್ ಮುಂದಿನ ಹಂತಕ್ಕೆ ಹೋಯಿತು ಅಂತಂದರೆ, ಮುಂದಿನ ಹಂತಕ್ಕೆ ಹೋದ್ಮೇಲೆ ಅದರಿಂದ ಈ ಕೋಶಾವಸ್ಥೆಗೆ ಹೋದಾಗ ಅದರ ಕೋಶಾವಸ್ಥೆಯಿಂದ ಹೊರಗಡೆ ಬರುವಾಗ ಅದಕ್ಕೆ ಕೆಲವೊಂದಕ್ಕೆ ರೆಕ್ಕೆಗಳಿರೋಲ್ಲ, ಕೆಲವೊಂದಕ್ಕೆ ಮೌತ್ ಪಾರ್ಟ್ಸ್ ಇರಲ್ಲ, ಕೆಲವೊಂದಕ್ಕೆ ಕೈಗಳಿರಲ್ಲ, ಕೆಲವು ಕಾಲಿರಲ್ಲ. ಈ ಎಲ್ಲವುದು ನಾನು ಅಲ್ಲಿ ತೋರಿಸಿದ್ದೀನಲ್ಲ, ಆ ಚಿತ್ರದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ಯಾವ ರೀತಿ ಆಗಿರುತ್ತೆ ಅನ್ನೋದು. Next please. So ನಿಂಬೆಸೆಡಿನ ಬಳಸೋದ್ರಿಂದ ಕೀಟಗಳ ಬೆಳವಣಿಗೆ ನಿಯಂತ್ರಕ ಆಗತ್ತೆ, ತಿನ್ನೋದನ್ನು ನಿಲ್ಲಿಸತ್ತೆ, ಬೇಡ ಅನ್ಸತ್ತೆ, ಮೊಟ್ಟೆ ಇಡೋದನ್ನು ನಿಲ್ಲಿಸತ್ತೆ, ಹುಳುಗಳ ದೈಹಿಕ ಕ್ಷಮತೆ ಕಡಿಮೆ ಆಗತ್ತೆ, ಮರಿಗಳ ಬೆಳವಣಿಗೆ ಕುಂಠಿತ ಆಗತ್ತೆ, ಹಾಗೆ ಪ್ರೌಢಾವಸ್ಥೆ ದುರ್ಬಲ ಆಗತ್ತೆ. ಇದ್ರದ್ದು ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ ಇದು ನಮಗೆ ಬೇಕಾಗಿರುವಂಥ ಕೀಟಗಳು ಅಂದರೆ ಪ್ರಿಡೇಟರ್ಸ್ ಆಗಿರ್ಬೋದು ಅಥವಾ ಜೇನುಹುಳ ಆಗಿರ್ಬೋದು, ಆ ಯಾವುದೇ ಒಂಥರ ನಮಗೆ ಬೆನಿಫಿಷಿಯಲ್ ಇನ್ಸೆಕ್ಟ್ಸ್ ಏನಿರುತ್ತೆ ಅದಕ್ಕೆ ತೊಂದರೆ ಕೊಡೋದಿಲ್ಲ.
ಇದರಿಂದ ಪ್ರಯೋಜನ, ನಿಂಬೆಸಿಡಿನ ಪ್ರಯೋಜನ ಏನು ಅಂತಂದರೆ, ಇದನ್ನು ಬಳಸೋದ್ರಿಂದ ಗಮ್ ಹಾಕುವಂಥ ನೆಸೆಸಿಟಿ ಬೇಕಾಗಲ್ಲ. ಅದೇ ರೀತಿ ಎಲ್ಲ ರಾಸಾಯನಿಕಗಳೊಂದಿಗೆ ನಾವು ಇದನ್ನು ಮಿಶ್ರಣ ಮಾಡಿ ಸ್ಪ್ರೇ ಮಾಡ್ಬೋದು. ಹಾಗೆ ಇದು ಎಫಿಕೆಸಿ ಆಫ್ ಕೆಮಿಕಲ್ಸ್ ಅಂತೀವಿ, ಪರಿಣಾಮಕತ್ವ. ಅದು ಬೇರೆ ಕೆಮಿಕಲ್ ಒಟ್ಟಿಗೆ ಇದನ್ನು ಬಳಸಿದಾಗ ಆ ಕೆಮಿಕಲ್ ಕ್ಷಮತೆ ಜಾಸ್ತಿ ಮಾಡುತ್ತೆ. ಹಾಗೆ ಸ್ಪ್ರೇಗಳ ಸಂಖ್ಯೆ ಕಡಿಮೆ ಮಾಡ್ಬೋದು, ಮತ್ತು ಸ್ಪ್ರೇಗಳ ನಡುವಿನ ಅಂತರ ಜಾಸ್ತಿ ಮಾಡ್ಬೋದು. ಹಾಗೆ ಜೀವಿಯಿಂದ ಕೀಟಗಳ ಪ್ರತಿರೋಧ ಶಕ್ತಿನ ಸಹ ನಾವು ಕಡಿಮೆ ಮಾಡ್ಬೋದು. ಅಂದರೆ ರೆಸಿಡ್ಯೂಯಲ್ ಎಫೆಕ್ಟ್ ಆಫ್ ಕೆಮಿಕಲ್ಸ್ ಅಂತೀವಿ, ಅದು ಸಹ ಕಡಿಮೆ ಮಾಡ್ಬೋದು. Next please. So ಇನ್ನೊಂದು ಏಪ್ರಿಲ್ ಮೇ ಟೈಮಲ್ಲಿ ನಿಮಗೆ ಒಂದು ಫಸ್ಟ್ ರೈನ್ಸ್, ಫಸ್ಟ್ ಮಳೆ ಆದಾಗ ನಿಮಗೆ ಈ ಬೇರು ಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆವಾಗ ಹೊರಗಡೆ ಬರುತ್ತೆ ಬೇರು ಹುಳುಗಳ ಸಂಖ್ಯೆ. ಹೊರಗಡೆ ಬಂದು ಬೇರು ಹುಳುಗಳು ಬಂದು ಅದು ಮೊಟ್ಟೆ ಇಟ್ಟು ಮತ್ತೆ ಅದು ಭೂಮಿ ಒಳಗಡೆ ಹೋಗುತ್ತೆ. ಭೂಮಿ ಒಳಗಡೆ ಹೋಗಿ ಬೇರನ್ನು ತಿಂತಾ ಹೋದಾಗ ನಿಮಗೇನಾಗತ್ತೆ, ನಿಮಗೆ ಗೊತ್ತಾಗಲ್ಲ, ಮೇಲ್ಗಡೆ ಹಳದಿ ಕಲರ್ ಆಗ್ತಾ ಬರುತ್ತೆ. ನೀವು ಆ ಕಡೆ ಲಾಸ್ಟ್ ಪಿಕ್ಚರ್ ನೋಡ್ತಾ ಇರ್ಬೋದು, ಆ ಹಳದಿ ಆಗಿರುವಂಥದ್ದು ಅದು ಇದರ ಲಕ್ಷಣ, ಗುಣಲಕ್ಷಣ ಬೇರು ಹುಳುಗಳು. ಇದನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದಕ್ಕೆ ನಮ್ಮಲ್ಲಿ ಒಂದು ಉತ್ಪನ್ನ ಇದೆ. ನೆಕ್ಸ್ಟ್, ಇದು ಕ್ರೌನ್ ಅಂತ. ಈ ಕ್ರೌನ್ ಇದರ ಆಹಾರನೇ, ಇದು ಎಂಟಮೋಪ್ಯಾಥೋಜೆನಿಕ್ ನೆಮಟೋಡ್ಸ್ ಅಂತೀವಿ. ಇದರ ಆಹಾರನೇ ಬೇರ್ಹುಳ, ಇದರ ಆಹಾರನೇ ಬೇರ್ಹುಳ. ಇದು ಬದುಕುಳಿಯೋದು ಯಾವುದು? ಬೇರ್ಹುಳ ಇದ್ದಾಗ ಒಂದು, ನೀರಿದ್ದಾಗ ಒಂದು. ಇವೆರಡೂ ಇಲ್ಲದೆ ಇದ್ದಾಗ ಈ ನೆಮಟೋಡ್ಸ್ಗಳು, ಇದು ಬೆನಿಫಿಷಿಯಲ್ ನೆಮಟೋಡ್ಸ್, ಇವು ಸಹ ಸತ್ತೋಗುತ್ತೆ. ಸೊ ಇದು ಬೇರು ಹುಳಗಳನ್ನು ಹುಡುಕಿಕೊಂಡು ಹೋಗಿ ಆ ಹೊಟ್ಟೆಯೊಳಗೆ ಹೋಗಿ ಅಲ್ಲಿ ಮಲ್ಟಿಪ್ಲೈ ಆಗಿ ಆ ಬೇರು ಹುಳಗಳನ್ನು ಸುಮಾರು ಒಂದು 3ರಿಂದ 5 ದಿನದಲ್ಲಿ ಸಾಯಿಸುತ್ತೆ. ಸೊ ಇದು ಎಲ್ಲವುದ್ರ ಜೊತೆ ಸಹ ಬಳಕೆ ಮಾಡ್ಬೋದು, ಅಥವಾ ನೀರಲ್ಲಿ ಕಲಸಿ ನೀರನ್ನು ಹೊಯ್ಬೋದು. ಸೊ ಇದು 2 kg ಒಂದು ಎಕರೆಗೆ ನಾವು ರೆಕಮೆಂಡೇಶನ್ ಕೊಡ್ತೀವಿ.